ನೀನು ನಿನ್ನ ಜೀವನವನ್ನು ಇಪ್ಪತ್ತೊಂದು ದಿನಗಳಲ್ಲಿ ಬದಲಾಯಿಸಬಹುದು. ಆದರೆ ಇದಕ್ಕೆ A P J Abdul Kalam ಅವರ ಇಪ್ಪತ್ತೊಂದು ಸೂತ್ರಗಳನ್ನು ಅನುಸರಿಸಬೇಕು. ಜಗತ್ತಿನ ಶ್ರೇಷ್ಠ ವಿಜ್ಞಾನಿ Bharat Ratna doctor A P J Abdul Kalam ಅವರ ಈ ಸೂತ್ರಗಳನ್ನು ನಿನ್ನನ್ನು ಯಶಸ್ಸಿನ ಹಾದಿಯಲ್ಲಿ ಕೊಂಡೊಯ್ಯುತ್ತದೆ. ಕೇಳಿ, ಕಲಿಯಿರಿ ಮತ್ತು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. A P J Abdul Kalam ಅವರ ಇಪ್ಪತ್ತೊಂದು ದಿನಗಳ ಜೀವನ ಬದಲಾವಣಾ ಸೂತ್ರಗಳು. ಕನಸು ದೊಡ್ಡದಾಗಿರಲಿ. ನೀನು ದೊಡ್ಡ ಕನಸುಗಳನ್ನು ಕಾಣಬೇಕು, ಏಕೆಂದರೆ ನಿನ್ನ ಕನಸುಗಳನ್ನು ನಿನ್ನ ಭವಿಷ್ಯವನ್ನು ನಿರ್ಧರಿಸುತ್ತವೆ. ಎರಡನೇದು, ನಿನ್ನ ಗುರಿ ಸ್ಪಷ್ಟವಾಗಿರಲಿ. ಸಾಧನೆ ಮಾಡಲು ಗುರಿ ಇರಬೇಕು. ಗುರಿ ಇಲ್ಲದ ಜೀವನ ನಾವೆಲ್ಲ ಇಲ್ಲದೆ ಹೋಗುವ ಹಡಗಿನಂತೆ. ಏಕೆ ಮತ್ತು ಎಲ್ಲಿ ಎಂದು ಯೋಚಿಸಬೇಡ, ತಕ್ಷಣ ಕೆಲಸ ಶುರು ಮಾಡು. ಯಶಸ್ಸಿನ ಶ್ರೇಷ್ಠ ಗುಟ್ಟು ತಕ್ಷಣ ಕಾರ್ಯ ಆರಂಭಿಸುವುದು. ಸೋಲು ಹೊಸ ಪಾಠ ಕಲಿಸುತ್ತದೆ. ಯಶಸ್ಸು ಗಳಿಸಲು ಸೋಲು ಅನಿವಾರ್ಯ. ಸೋಲನ್ನು ಒಪ್ಪಿಕೊಂಡು ಪಾಠ ಕಲಿಯಿರಿ. ಪ್ರತಿದಿನ ಹೊಸದಾಗಿ ಕಲಿಯಿರಿ. ನೀವು ಹೊಸದನ್ನು ಕಲಿಯುವುದನ್ನು ನಿಲ್ಲಿಸಿದರೆ ನಿಮ್ಮ ಬೆಳವಣಿಗೆ ತಡೆಯಲ್ಪಡುತ್ತದೆ. ಸಮಯವನ್ನು ಸದ್ವಿನಿಯೋಗ ಮಾಡಿ. ನಿಮ್ಮ ಸಮಯವನ್ನು ಬಿಟ್ಟುಕೊಡಬೇಡಿ. ಸಮಯವನ್ನು ಸರಿಯಾಗಿ ಉಪಯೋಗಿಸಿದರೆ ಮಾತ್ರ ಯಶಸ್ಸು ನಿಮ್ಮದೇ. ಆತ್ಮವಿಶ್ವಾಸವಿರಲಿ. ನೀನು ನಿನ್ನನ್ನು ನಂಬದೇ ಇದ್ದರೆ ಇತರರು ನಿನ್ನನ್ನು ನಂಬುವುದಿಲ್ಲ. ಬದಲಾವಣೆಯನ್ನು ಸ್ವೀಕರಿಸಿ. ಜೀವನದಲ್ಲಿ ಬದಲಾವಣೆ ಅನಿವಾರ್ಯ. ಹೊಸ ಅವಕಾಶಗಳನ್ನು ಅರಿತುಕೊಳ್ಳಿ. ದಿನನಿತ್ಯ ಸಾಧನೆ ಮಾಡಿರಿ. ನೀವು ಪ್ರತಿದಿನವೂ ಒಂದು ಹೊಸ ಸಾಧನೆ ಮಾಡಿದರೆ ನೀವು ಯಶಸ್ಸಿಗೆ ಹತ್ತಿರ ಹೋಗಬಹುದು. ನಿನ್ನ ದೈಹಿಕ ಆರೋಗ್ಯದತ್ತ ಗಮನ ಕೊಡು. ತಂದೆ ತಾಯಿಯರ ಆರೋಗ್ಯ ಕೊಟ್ಟಿದ್ದಾರೆ, ಅದನ್ನು ಕಾಪಾಡಿಕೊಳ್ಳುವುದು ನಿಮ್ಮ ಹೊಣೆಯಾಗಿದೆ. ಧನಾತ್ಮಕ ಚಿಂತನೆ. ನೀನು ಹೇಗೆ ಯೋಚಿಸುತ್ತೀಯೋ ಹಾಗೆ ನಿನ್ನ ಜೀವನ ರೂಪುಗೊಳ್ಳುತ್ತದೆ. ಶಿಸ್ತು ಇಟ್ಟುಕೊಳ್ಳಿ. ಯಾವುದೇ ಯಶಸ್ವಿ ವ್ಯಕ್ತಿ ಶಿಸ್ತು ಇಲ್ಲದೆ ಬೆಳೆಯಲಾರೆ. ಶ್ರಮಕ್ಕೆ ಅರ್ಥ ಕೊಡು. ಮೂಢನಂಬಿಕೆಗಳಿಗಿಂತ ಶ್ರಮಕ್ಕೆ ಬಲ ನೀಡುವುದು ನಿನ್ನ ಸತ್ಯ ಜೀವನ. ಹೆದರುವುದನ್ನು ನಿಲ್ಲಿಸಿ. ಭಯ ನಿಮ್ಮ ಏಳಿಗೆಯನ್ನು ತಡೆಯಬಾರದು. ಹೆದರಿಕೆ ನಿಮ್ಮ ದೌರ್ಬಲ್ಯವಲ್ಲ, ಅದನ್ನು ಗೆಲ್ಲುವುದರಲ್ಲಿ ನಿನ್ನ ಶಕ್ತಿ. ಜೀವನದಲ್ಲಿ ಉದ್ದೇಶ ಇರಲಿ. ನೀನು ಏನನ್ನಾದರೂ ಸಾಧಿಸಲು ಹೋದಾಗ ನಿನ್ನ ಉದ್ದೇಶ ಶುದ್ಧವಾಗಿರಬೇಕು. ಉತ್ತಮ ಸ್ನೇಹಿತರನ್ನು ಆರಿಸಿಕೊಳ್ಳಿ. ನೀನು ಯಾವ ಮಂದಿಯ ಜೊತೆ ಇರುತ್ತೀಯೋ ಅದೇ ನಿನ್ನ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಆಲೋಚನೆ ಮಾಡುವುದು ಮಹತ್ವದ ಮಾತು. ಯಾವುದೇ ಹಂತದಲ್ಲಿ ತೀರ್ಮಾನ ತೆಗೆದುಕೊಳ್ಳುವ ಮುನ್ನ ಆಲೋಚನೆ ಮಾಡು. ಪ್ರತಿಯೊಂದು ದಿನವೂ ಹೊಸದನ್ನು ಪ್ರಯತ್ನಿಸು.
ನೀನು ಪ್ರತಿದಿನ ಒಂದಾದರೂ ಹೊಸ ಪ್ರಯತ್ನ ಮಾಡಿದರೆ ನಿನ್ನ ಬೆಳವಣಿಗೆ ತಡೆಯಲು ಯಾರಿಗೂ ಸಾಧ್ಯವಿಲ್ಲ. ಜ್ಞಾನ ಹಂಚಿಕೊಳ್ಳಿ. ನೀನು ಒಬ್ಬಂಟಿಯಾಗಿ ಬೆಳೆಯುವ ಬದಲು ಇತರರೊಂದಿಗೆ ಹಂಚಿಕೊಂಡು ಬೆಳೆಯಿರಿ. ಒಳ್ಳೆಯ ಕಾರ್ಯಗಳನ್ನು ಮಾಡಿ. ನೀನು ಮಾಡಿದ ಒಳ್ಳೆಯ ಕೆಲಸಗಳನ್ನು ನಿನ್ನ ಬದುಕಿನ ಬಗ್ಗೆ ಪ್ರಭಾವ ಬೀರುತ್ತವೆ. ತ್ಯಾಗ ಮತ್ತು ಕಠಿಣ ಪರಿಶ್ರಮ ನಿಮ್ಮನ್ನು ಮಹಾನ್ ವ್ಯಕ್ತಿಯಾಗಿ ಮಾಡುತ್ತದೆ. ನೀವು ಒಳ್ಳೆಯದು ಮಾಡಲು ಶ್ರಮ ಮತ್ತು ತ್ಯಾಗ ಬೇಕಾಗುತ್ತದೆ. ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಈ ಇಪ್ಪತ್ತೊಂದು ಸೂತ್ರಗಳನ್ನು ಇಪ್ಪತ್ತೊಂದು ದಿನಗಳ ಕಾಲ ಅನುಸರಿಸಿ, ನಿಮ್ಮ ಜೀವನದಲ್ಲಿ ಬದಲಾವಣೆ ಖಚಿತ. ನೀವು ಈ ವಿಡಿಯೋ ನೋಡಿ ಪ್ರೇರಿತರಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.